Hey fam, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಫಿಶ್ ರವಾ ಫ್ರೈ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ನಾನು ಆಲ್ರೆಡಿ ತುಂಬ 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 ವೆರೈಟೀಸ್ ಆಫ್ ಫಿಶ್ ಫ್ರೈ ರೆಸಿಪಿಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಅದೆಲ್ಲದನ್ನೂ ಸಹ ಚೆಕ್ ಮಾಡ್ಕೊಳ್ಳಿ. ಇದೊಂದು ಡಿಫ್ರೆಂಟಾಗಿ ಟ್ರೈ ಮಾಡ್ತಿರುವಂತಹ ಫಿಶ್ ರವಾ ಫ್ರೈ ರೆಸಿಪಿ. ಸೊ ತುಂಬಾ ಟೇಸ್ಟಿಯಾಗಿರತ್ತೆ. ನೀವೆಲ್ಲರೂ ಸಹ ಇದನ್ನು ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's start the video.
ಮೊದಲನೇದಾಗಿ ಒಂದು ಮಿಕ್ಸಿ ಜಾರನ್ನು ತಗೊಳ್ಳಿ. ಇಲ್ಲಿ ಏನು ಮಸಾಲೆ ಫ್ರೈ ಮಾಡೋಕ್ಕಿಲ್ಲ, ಏನೂ ಇಲ್ಲ. ಒಂದು 6ರಿಂದ 7ರಷ್ಟು ಬ್ಯಾಡಗಿ ಮೆಣಸಿನ್ಕಾಯನ್ನು ನಾನು ಹಾಕ್ಕೊತಾ ಇದ್ದೀನಿ. ಇದು ಜಾಸ್ತಿ ಸ್ಪೈಸಿ ಬರಲ್ಲ, ಬಟ್ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ನೋಡಿ ಸ್ಪೈಸಿ ಬೇಕು ಅಂತ ಹೇಳಿದರೆ ಸ್ಪೈಸಿ ಇರುವಂತಹ ಮೆಣಸನ್ನೇ ಹಾಕ್ಕೊಳ್ಳಿ, ಜಾಸ್ತಿ ಮೆಣಸನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 8ರಿಂದ 9 ಮೆಣಸನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಫಿಶ್ಶಿಗೆ ಎಷ್ಟು ಮಸಾಲೆ ಬೇಕು ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡೋರು ನೀವು ಈ ಮಸಾಲೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ. ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಅನಿಸತ್ತೆ ತಿನ್ನೋದಕ್ಕೆ, ಖುಷಿಯಾಗತ್ತೆ. ಏನಾದರೂ ಸೈಡ್ಸಿಗೆ ಇದು ಈ ಫ್ರೈ ಮಾಡಿಕೊಂಡು ವೆಜಿಟೇಬಲ್ ಕರಿ ಏನಾದರೂ ಇದ್ದರೂ ಸಹ ಆರಾಮಾಗಿ ಒಳ್ಳೆ ಬ್ಯಾಟಿಂಗ್ ಆಡ್ಬೋದು, ಸೂಪರಾಗಿರತ್ತೆ. ಇದಕ್ಕೆ ನಾನು ನೆಕ್ಸ್ಟು ನಾನು ಇದು ಧನಿಯಾ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿ ಏನಾದರೂ ಯೂಸ್ ಮಾಡುವಂಥವ್ರು ಡೈರೆಕ್ಟಾಗಿ ನೀವು ಮಸಾಲೆನೆಲ್ಲ ಕಲಿಸ್ಕೊಳ್ಬೇಕಾದ್ರೆ ಹಾಕ್ಕೊಳ್ಬೋದು. ಬಟ್ ನಾನಿಲ್ಲಿ ಧನಿಯಾ ಕಾಳನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನು ಧನಿಯಾ ಕಾಳನ್ನು ಏನಕ್ಕೋಸ್ಕರ ಯೂಸ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಇದು ಘಮ ತುಂಬ ಚೆನ್ನಾಗಿ ಬರುತ್ತೆ. ಅದೇ ನಾವು ಧನಿಯಾ ಪುಡಿನ ಯೂಸ್ ಮಾಡಿದಾಗ ಬರುವಂತಹ ಫ್ಲೇವರ್ಗೂ ಈ ಧನಿಯಾ ಕಾಳನ್ನು ಹಾಕಿ ನಾವು ಮಸಾಲೆ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸನ್ನು ಹಾಕ್ಕೊತಾ ಇದ್ದೀನಿ, ಒಂದು ಕಾಲು ಚಮಚದಷ್ಟು ಜೀರಿಗೆ, ಒಂದು ಕಾಲು ಚಮಚದಷ್ಟು ಮೆಂತೆ, ಒಂದು ಚೂರೇ ಚೂರು ಚಿಟಿಕೆಯಷ್ಟು ಸಾಸಿವೆ. ಅದಾದ ನಂತರ ಇದಕ್ಕೆ ನಾನು ಒಂದು ಕಾಲು ಚಮಚದಷ್ಟು ಓಂ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಇದಿಷ್ಟು ನಾವು ಇದಕ್ಕೆ ಹಾಕ್ಕೊಂಡಿರೋದು, ಯಾವುದನ್ನು ಸಹ ಫ್ರೈ ಮಾಡ್ಕೊಂಡಿಲ್ಲ, ನಾನು ಮತ್ತೆ ಹೇಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಫುಲ್ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಹ ಹಾಕ್ಕೊಂಡಿದ್ದೀನಿ. ಸೊ ಬೆಳ್ಳುಳ್ಳಿನ ಹಾಕ್ಕೊಂಡಾದ ನಂತರ ಒಂದು ಚಿಕ್ಕ ತುಂಡಷ್ಟು ಶುಂಠಿನೂ ಸಹ ಇದಕ್ಕೆ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ನುಣ್ಣದಾಗಿ ರುಬ್ಕೊಂಡು ಬರಬೇಕು.
ಇವಾಗ ನೋಡಿ ರುಬ್ಕೊಂಡು ಬಂದಿದ್ದೀನಿ. ಈ ಥರ ಗಟ್ಟಿ ಗಟ್ಟಿಯಾಗಿ ಇದನ್ನು ರುಬ್ಕೊಂಡು ಬರಬೇಕು. ಜಾಸ್ತಿ ನೀರು ಮಾಡ್ಕೊಳ್ಳೋ ಹಾಗಿಲ್ಲ. ಜಾಸ್ತಿ ನೀರು ಮಾಡಿಕೊಂಡ್ರೆ ಮಸಾಲೆ ಚೆನ್ನಾಗಿ ಆಗೋದಿಲ್ಲ. ಓಕೆ, ಸೊ ಇವಾಗ ನಾನೇನು ಮಾಡ್ತೀನಿ ಅಂತ ಹೇಳಿದರೆ, ಈ ಒಂದು ಪ್ಲೇಟನ್ನು ತೊಗೊಂಡಿದ್ದೀನಿ. ಒಂದು ಪ್ಲೇಟನ್ನು ತೊಗೊಂಡು ನಾವೇನು ರುಬ್ಕೊಂಡು ಬಂದಿದ್ವಲ್ವಾ, ಸೊ ಆ ಮಸಾಲೆನೆಲ್ಲ ಈ ಪ್ಲೇಟಿಗೆ ಹಾಕ್ಕೊತೀನಿ. ನಿಮಗೆ ಕೈ ಕಂಫರ್ಟಬಲ್ ಇಲ್ಲ ಅಂತ ಹೇಳಿದ್ರೆ ನೀವು ಸ್ಪೂನನ್ನೇ ಯೂಸ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ಸ್ವಲ್ಪ ಖಾರ ಇರುವಂಥ ಮಸಾಲೆ ಅಲ್ವಾ, ಕೈಯೆಲ್ಲ ಉರಿ ಸ್ಟಾರ್ಟ್ ಆಗತ್ತೆ. ಸೊ ಅದಕ್ಕೋಸ್ಕರ ಸ್ಪೂನ್ ಯೂಸ್ ಮಾಡೋದೇ ಬೆಟರು. ನನಗೆ ಗೊತ್ತಾಗಿಲ್ಲ, ಬಟ್ ಅದು ಕೈಯಲ್ಲೆಲ್ಲ ಹಾಕಿದ್ಮೇಲೆ ನನಗೆ ಕೈ ಉರಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದಕ್ಕೋಸ್ಕರ ಆದಷ್ಟು ಸ್ಪೂನನ್ನೇ ಯೂಸ್ ಮಾಡೋದು ಬೆಟರು. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ ಹೇಳಿ ಆ ಖಾರ. ಇಷ್ಟು ಗಟ್ಟಿಯಾಗಿಯೇ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ಇದಕ್ಕೆ ಲೆಮನ್ ಜ್ಯೂಸನ್ನು ಹಾಕ್ತೀವಿ. ಸೊ ನಿಂಬೆಹಣ್ಣಿನ ರಸವನ್ನು ಹಾಕೋದ್ರಿಂದ ಅದು ನೀರಾಗುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಗಟ್ಟಿಯಾಗಿರುವಂತಹ ಮಸಾಲೆಯನ್ನೇ ನಾವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾನು ಇವಾಗ ಏನು ಹಾಕ್ಕೊತಿದ್ದೀನಿ ಅಂತ ಹೇಳಿದರೆ, ರುಚಿಗೆ ತಕ್ಕಷ್ಟು ಉಪ್ಪು. ನಾನೊಂದು 2 ಚಮಚದಷ್ಟು ಉಪ್ಪನ್ನು ನಾನಿಲ್ಲಿ ಹಾಕ್ಕೊತೀನಿ. ನಿಮಗೆ ಎಷ್ಟು ಉಪ್ಪು ಬೇಕು ಅಂತ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಮೀನನ್ನು ಹಾಕಿ ಕಲಸಿದ ಮೇಲೆ ನಮಗೆ ಮತ್ತೆ ಉಪ್ಪನ್ನು ಹಾಕ್ಕೊಳ್ಳೋದಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ಒಂದು ಅರ್ಧ ಚಮಚದಷ್ಟು ಅರ್ಶಿಣ ಪುಡಿನ ನಾನು ಇದಕ್ಕೆ ಹಾಕಿದ್ದೀನಿ. ನಾನು ಅರ್ಶಿಣ ಪುಡಿ ನಾನ್ ವೆಜ್ಜಿಗೆ ಮಾತ್ರ ಮಿಸ್ಸೇ ಮಾಡಲ್ಲ, ಮ್ಯಾಂಡೇಟರಿಯಾಗಿ ಹಾಕೇ ಹಾಕ್ತೀನಿ. ನೆಕ್ಸ್ಟ್ ಇದಕ್ಕೆ ನಾನು ಕಾರ್ನ್ಫ್ಲೋರನ್ನು ಹಾಕ್ಕೊಂಡಿದ್ದೀನಿ. ಕಾರ್ನ್ಫ್ಲೋರ್ ಹಾಕ್ಕೊಳ್ಳೋದು ಏನಕ್ಕೋಸ್ಕರ ಅಂತ ಹೇಳಿದರೆ ಜಸ್ಟ್ ಬೈಂಡಿಂಗ್ ಪರ್ಪಸ್ಗಷ್ಟೇ. ನೀವು ಆಯಿಲಲ್ಲಿ ಡೀಪ್ ಫ್ರೈ ಮಾಡುವಾಗ ಸೊ ಸಪ್ರೇಟ್ ಸಪ್ರೇಟ್ ಆಗಬಾರ್ದಲ್ವಾ, ಮಸಾಲೆನೇ ಸಪ್ರೇಟು ಫಿಶ್ಶೇ ಸಪ್ರೇಟು ಆ ಥರ ಆಗಬಾರ್ದಲ್ವಾ. ಸೊ ಅದಕ್ಕೋಸ್ಕರ ಇಲ್ಲಿ ಕಾರ್ನ್ಫ್ಲೋರನ್ನು ಯೂಸ್ ಮಾಡೋದು. ನಾನು ಕರೆಕ್ಟಾಗಿ ಒಂದು 2 ಚಮಚದಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡಿದ್ದೀನಿ. ನೀವು ನೆಕ್ಸ್ಟ್ ಇದಕ್ಕೆ ನಿಂಬೆಹಣ್ಣನ್ನು ಹಾಕ್ಕೊಳ್ಬೇಕು. ನಿಂಬೆಹಣ್ಣು ಬೇಡ ಅಥವಾ ನಿಂಬೆಹಣ್ಣು ಇಲ್ಲ ಅನ್ನುವಂಥವ್ರು ಹುಣಸೆ ಹಣ್ಣನ್ನು ನೆನೆಸಿಟ್ಬಿಟ್ಟು ಅದ್ರದ್ದು ರಸನೂ ಸಹ ಇದಕ್ಕೆ ಹಾಕ್ಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ವಿನೆಗರ್ ಏನಾದರೂ ಇತ್ತು ಅಂತ ಹೇಳಿದ್ರೆ ವಿನೆಗರ್ನು ಸಹ ಹಾಕ್ಕೊಳ್ಬೋದು. ಬಟ್ ಹುಣಸೆ ಹಣ್ಣಿಗಿಂತ ವಿನೆಗರ್ಗಿಂತ ನೀವು ನಿಂಬೆ ಹಣ್ಣನ್ನು ಯೂಸ್ ಮಾಡಿದ್ರೆ ಅದ್ರದ್ದು ಫ್ಲೇವರ್ ಆ್ಯಂಡ್ ಟೇಸ್ಟ್ ಎರಡೂ ಸಹ ಚೆನ್ನಾಗಿರತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧದಷ್ಟು ನಿಂಬೆ ಹಣ್ಣನ್ನು ಇದಕ್ಕೆ ಹಿಂಡ್ಕೊತೀನಿ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ನಾವು ಆಲ್ಮೋಸ್ಟ್ ಯಾವುದೇ ಡ್ರೈ ಐಟಮ್ಗಾಗಿರ್ಬೋದು, ಈ ಥರ ಫ್ರೈಗಳಿಗಾಗಿರ್ಬೋದು, ನಿಂಬೆ ಹಣ್ಣನ್ನು ಯೂಸ್ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳಿ ನನ್ನ ಅಭಿಪ್ರಾಯ. ನಿಮಗೆ ಯಾವುದು ಕನ್ವೀನಿಯೆಂಟ್ ಆಗಿರುತ್ತೆ ನೀವು ಅದನ್ನು ಯೂಸ್ ಮಾಡ್ಬೋದು. ಜಸ್ಟ್ ನಾವು ಹುಳಿ ಪರ್ಪಸ್ಗೋಸ್ಕರನೇ ಹಾಕ್ತಾ ಇರೋದು, ಸೊ ಯಾವುದಾದ್ರೂ ಹಾಕ್ಕೊಳ್ಳಿ, ನೋ ಇಶ್ಯೂಸ್. ಕ್ಲೀನಾಗಿ ಒಂದು ಅರ್ಧ ನಿಂಬೆಹಣ್ಣನ್ನು ನಾನು ಇದಕ್ಕೆ ಹಿಂಡ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಸಹ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಇದೊಂದು ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಸೊ ಅದಕ್ಕೋಸ್ಕರ ನಾನು ಈ ಟೈಮ್ನಲ್ಲೇ ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂತ ಹೇಳಿದರೆ ಫಿಶ್ ಹಾಕಿದ ಮೇಲೆ ನಾವು ಅದನ್ನು ಏನು ಉಪ್ಪೆಲ್ಲ ಹಾಕಿದ್ರೆ ಅಷ್ಟು ಕ್ಲೀನಾಗಿ ಆಗೋದಿಲ್ಲ. ಈಗ ನಾನಿಲ್ಲಿ ಒಂದೊಂದೇ ಬೈಗೆ ಮೀನನ್ನು ಅದಕ್ಕೆ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಫಿಶ್ಶಿನ ಒಳಗಡೆ ಎಲ್ಲ ಮಸಾಲೆ ತುಂಬ ಚೆನ್ನಾಗಿ ಹಿಡಿಬೇಕು. ಇಲ್ಲ ಅಂತ ಹೇಳಿದ್ರೆ ಒಳಗಡೆ ಎಲ್ಲ ಹಾಗೆ ಸಪ್ಪೆ ಸಪ್ಪೆ ಇರುತ್ತೆ, ಮೇಲ್ಗಡೆ ಮಾತ್ರ ಖಾರ ಉಪ್ಪು ಹುಳಿ ಎಲ್ಲ ಹಿಡ್ದಿರತ್ತೆ. ಒಳಗಡೆ ಹಿಡಿಲಿಲ್ಲ ಅಂತ ಹೇಳಿದ್ರೆ ಏನೂ ಚೆನ್ನಾಗಾಗೋದಿಲ್ಲ. ಸೊ ಅದಕ್ಕೋಸ್ಕರ ಕ್ಲೀನಾಗಿ ಒಳಗಡೆ ಹೊರಗಡೆ ಎಲ್ಲ ಕ್ಲೀನಾಗಿ ಈ ಮಸಾಲೆನ ಹಚ್ಕೊಳ್ಬೇಕು. ಮಸಾಲೆನ ಹಚ್ಕೊಂಡು ನೀವೊಂದು 2 ಅವರ್ ಆದರೂ ಫ್ರಿಜ್ಜಲ್ಲಿ ಇಡಬೇಕು. ಇನ್ ಕೇಸ್ ಏನಾದರೂ ನಮಗೆ ಅರ್ಜೆಂಟ್ ಇದೆ ಅಂತ ಹೇಳಿದ್ರೆ ಒಂದು ಹಾಫ್ ಆ್ಯನ್ ಅವರ್ ಇಟ್ಕೊಂಡು ನೀವು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಬೋದು. ನೋಡಿ, ಕ್ಲೀನಾಗಿ ನಾನು ಎಲ್ಲ ಫಿಶ್ಶಿಗೂ ಸಹ ಕ್ಲೀನಾಗಿ ಮಸಾಲೆನ ಹಚ್ಚಿದ್ದೀನಿ. ಈಗ ಇದು ನಾನೊಂದು 2 ಅವರ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಅದು ಕ್ಲೀನಾಗಿ ಮಸಾಲೆ ಎಲ್ಲ ಹೀರ್ಕೊಂಡಿದೆ. ನಾನು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಚಿರೋಟಿ ರವೆನ ತೊಗೊಂಡು ಫಿಶನ್ನು ಅದರಲ್ಲಿ ಕ್ಲೀನಾಗಿ ಉಲ್ಡಾಡಿಸಿ ರವೆ ಎಲ್ಲ ಕ್ಲೀನಾಗಿ ಅದಕ್ಕೆ ಅಂಟ್ಕೊಳ್ಬೇಕು. ಸೊ ಆ ಥರ ಇದನ್ನು ಮಾಡಿಕೊಂಡು ಅದನ್ನು ನಾನು ಡೀಪ್ ಫ್ರೈ ಮಾಡ್ಕೊತೀನಿ. ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ತೀನಿ. ಇದನ್ನೇ ತವಾ ಫ್ರೈ ಸಹ ಮಾಡ್ಕೊಳ್ಬೋದು. ಸೇಮ್ ಪ್ರೊಸೀಜರ್, ಸೇಮ್ ಮಸಾಲ ಎಲ್ಲ ಇಲ್ಲಿವರೆಗೂ ಸೇಮ್ ಪ್ರೊಸೀಜರ್. ಬಟ್ ನೀವು ತವಾ ಮೇಲೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಫ್ರೈ ಮಾಡ್ತೀರಾ ಅಷ್ಟೇ ತವಾ ಫ್ರೈಗೆ. ಇದು ನಾನು ಡೀಪ್ ಫ್ರೈ ಮಾಡ್ಕೊಳ್ಬೇಕು ಅಂತ ಹೇಳಿಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ನಾನು ಆಲ್ಮೋಸ್ಟ್ ಡೀಪ್ ಫ್ರೈ ಮಾಡಲ್ಲ. ಏನಕ್ಕೋಸ್ಕರ ಅಂತ ಹೇಳಿದ್ರೆ ಅಲ್ಲಿ ಏನು ಆಯಿಲ್ ಮಿಕ್ಕ ಬಿಡತ್ತಲ್ವಾ, ಸೊ ಆಯಿಲನ್ನು ಬೇರೆ ಯಾವುದಕ್ಕೂ ನನಗೆ ಯೂಸ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ಡೀಪ್ ಫ್ರೈಯನ್ನು ಅವಾಯ್ಡ್ ಮಾಡ್ತೀನಿ. ಬಟ್ ಇಲ್ಲಿ ನಾನಿವತ್ತು ಫಾರ್ ಎ ಚೇಂಜ್ ಇರಲಿ, ಯಾವಾಗ ನೋಡಿದ್ರು ತವಾ ಫ್ರೈಯೇ ತಿಂತಿರ್ತೀವಿ ಅಂತ ಹೇಳಿಬಿಟ್ಟು ಡೀಪ್ ಫ್ರೈ ಮಾಡೋಣ ಅಂತ ಹೇಳಿ ಡೀಪ್ ಫ್ರೈಗೆ ರೆಡಿ ಮಾಡಿಕೊಂಡೆ. ಆಯಿಲ್ ಬಿಸಿ ಆಗೋದಕ್ಕೆ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಆಯಿಲ್ ಈಗ ಬಿಸಿ ಆಗಿದೆ. ಈಗ ನಾನು ರವೆ ಹಚ್ಕೊಂಡಿರುವಂಥ ಫಿಶನ್ನು ಅದಕ್ಕೆ ನಿಧಾನಕ್ಕೆ ಹಾಕ್ಕೊತಾ ಇದ್ದೀನಿ. ಕೈ ತುಂಬ ಹುಷಾರು, ನೀವು ಒಂದೇ ಸತಿ ಬಿಟ್ಬಿಟ್ರಿ ಅಂತ ಹೇಳಿದ್ರೆ ಎಣ್ಣೆ ಪೂರ್ತಿ ಸಿಡಿದು ಬಿಡತ್ತೆ. ಇದನ್ನು ಲೋ ಫ್ಲೇಮ್ನಲ್ಲಿ ಗರಿ ಗರಿ ಆಗೋ ಥರ ಇದನ್ನು ಫ್ರೈ ಮಾಡಬೇಕು. ತುಂಬ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡಬೇಕು. ಎರಡೂ ಸೈಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಿವಾಗ ಎರಡೂ ಸೈಡು ಗರಿ ಗರಿಯಾಗಿ ಫ್ರೈ ಮಾಡಿ ಆಗಿದೆ ನೋಡಿ, ಅದ್ರ ಕಲರ್ ಸಹ ಚೇಂಜ್ ಆಗಿದೆ. ಇದನ್ನು ನಾನೊಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಮತ್ತೆ ಒಂದು ಸ್ವಲ್ಪ ಫಿಶನ್ನು ಫ್ರೈ ಮಾಡಿಕೊಂಡು ಮತ್ತೆ ಇನ್ನೊಂದೆರಡು ಫಿಶನ್ನು ಫ್ರೈ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ. ಇದು ನೋಡಿ, ಇವಾಗ ಇಷ್ಟು ಫಿಶನ್ನು ನಾನು ಫ್ರೈ ಮಾಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ. I hope ನಾನು ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching.